ಎಸ್, ಇವತ್ತು ಆ್ಯಕ್ಚುಲಿ ನಮ್ಮ ಹನುಮಂತು ಅವರಿಗೆ ಬಿಗ್ ಬಾಸು ಒಂದು ಅಧಿಕಾರವನ್ನು ಕೊಡ್ತಾರೆ. ಏನಪ್ಪ ಅಂತಂದರೆ, ನೀವು ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿರೋದ್ರಿಂದ ಒಬ್ಬರನ್ನು ಫಿನಾಲೆ ವೀಕಿಗೆ ಸೇರಿಸ್ಬೋದು, ಅಂಥವರನ್ನು ಒಬ್ಬರನ್ನು ಆಯ್ಕೆ ಮಾಡಿ ಫಿನಾಲೆ ವೀಕಿಗೆ ಕಳಿಸಿ ಅಂತ ಹನುಮಂತು ಅವರಿಗೆ ಆ್ಯಕ್ಚುಲಿ ಬಿಗ್ ಬಾಸು ಹೇಳಿದಾಗ ನಾವೆಲ್ಲರೂ ಅಂದ್ಕೊಂಡಿದ್ದು, ಎಸ್, ದೋಸ್ತನ್ನ ಬಿಟ್ಕೊಡಲ್ಲ, ಅಂದರೆ ಧನರಾಜನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ, ಧನರಾಜನ ಗ್ಯಾರಂಟಿ ಆಯ್ಕೆ ಮಾಡಿ ಫಿನಾಲೆ ವೀಕಿಗೆ ಕಳಿಸ್ತಾನೆ ಹನುಮಂತು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ವಿ. ವಿಚಿತ್ರ ಅಂದರೆ ಆ್ಯಕ್ಚುಲಿ ಇಲ್ಲಿ ಮೋಕ್ಷಿತನ ಆಯ್ಕೆ ಮಾಡ್ತಾನೆ ನಮ್ಮ ಹನುಮಂತು. ಹನುಮಂತು ಕಾರಣ ಕೊಡ್ತಕ್ಕಂಥದ್ದು mokshita ವ್ಯಕ್ತಿತ್ವ ತುಂಬ ಚೆನ್ನಾಗಿದೆ. ಯಾಕೆಂದರೆ ಇದಕ್ಕಿಂತ ಹಿಂದೆ mokshita ಒಂದು ಮಾತು ಹೇಳಿರ್ತಾಳೆ ಧನರಾಜ್ಗೆ, ನಾನು ಬಾಲು ಬೇರೊಬ್ಬರ ಬಾಲನ್ನು ಕಸ್ಕೊಂಡು ನಾನು ಗೆಲ್ಲೋಕೆ ಹೋಗಲಿಲ್ಲ, ಕೆಳಗಡೆ ಬಿದ್ದಿದ್ದ ಬಾಲ್ಗಳನ್ನು ಮಾತ್ರ ಎತ್ಕೊಂಡು ನಾನು ಗೆಲ್ಲೋಕೆ ಪ್ರಯತ್ನ ಪಡ್ತಾ ಇದ್ದೆ. ನನಗೊಂದು ಎಥಿಕ್ಸ್ ಇದೆ ನನ್ನ ಜೀವನದಲ್ಲಿ ಬದುಕೋಕೆ, ಅದರ ಮೇಲೇ ನಾನು ಬದುಕ್ತಾ ಇದ್ದೀನಿ ಸಿದ್ಧಾಂತದ ಮೇಲೆ ಅಂತ mokshita ಇದಕ್ಕಿಂತ ಹಿಂದೆನೇ ಹೇಳಿರ್ತಾಳೆ. ಅದನ್ನು ಆ್ಯಕ್ಚುಲಿ ನಮ್ಮ ಹನುಮಂತವರು ತುಂಬ ಫಸ್ಟಿಂದನೂ ಅದನ್ನು ಅಬ್ಸರ್ವ್ ಮಾಡಿರ್ತಾರೆ ಅಂತ ನನಗೆ ಅನಿಸಿದೆ. ಅದಕ್ಕೋಸ್ಕರ mokshita ಅವರ ವ್ಯಕ್ತಿತ್ವ ತುಂಬ ಚೆನ್ನಾಗಿದೆ, ಒಳ್ಳೆ ಸಿದ್ಧಾಂತಗಳನ್ನು ಇಟ್ಕೊಂಡಿದ್ದಾರೆ, ಆಟನೂ ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಹಾಗಾಗಿ ಕೊನೆಯ ವೀಕಿಗೆ ಫಿನಾಲೆಗೆ mokshita ಅವರನ್ನು ಆಯ್ಕೆ ಮಾಡ್ತೀನಿ ಅಂದಾಗ ನಿಜವಾಗ್ಲೂ mokshita ಅವರು ಕಣ್ಣೀರು ಹಾಕ್ಬಿಟ್ರು. ಯಾವ ಮಟ್ಟಿಗೆ ಅಂದರೆ, ಅದಾದ ನಂತರ ಗೌತಮಿ ಹತ್ರ ಹೋಗಿ ಹೇಳ್ಕೊಳ್ತಾರೆ, ನಾನು ನಿಜವಾಗ್ಲೂ ಹನುಮಂತು ನನ್ನನ್ನು ಆಯ್ಕೆ ಮಾಡ್ತಾನೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಯಪ್ಪ ಫಿನಾಲೆ ವೀಕ್ ಇದು, ಫಿನಾಲೆಗೆ ನನ್ನನ್ನು ಸೆಲೆಕ್ಟ್ ಮಾಡಿ ಕಳಿಸ್ತಾನೆ ಅಂದರೆ ನಿಜವಾಗ್ಲೂ ಅಂದ್ಬಿಟ್ಟು ಕಣ್ಣೀರು ಹಾಕೋಬಿಡ್ತಾಳೆ ಗೌತಮಿ ಬಳಿ. ಅದಕ್ಕಿಂತ ಅದಾದಮೇಲೆ ಆ್ಯಕ್ಚುಲಿ ಆಯ್ಕೆ ಆದಮೇಲೂ ಕೂಡ ಹನುಮಂತನ ತಪ್ಕೊಬಿಟ್ಟು thanks thanks ಅಂತ ಕಣ್ಣೀರು ಹಾಕ್ತಾಳೆ. ಅಂದರೆ ಅದರ ವ್ಯಾಲ್ಯೂ ಮೋಕ್ಷಿತಗೆ ಚೆನ್ನಾಗಿ ಗೊತ್ತಾಗಿದೆ. ಯಾಕೆಂದರೆ ಇಲ್ಲೆಲ್ಲ ಈಗ ಎಲಿಮಿನೇಟ್ ಮಾಡಿದರು, ಎಲ್ಲೋ ಕಳಿಸ್ಬಿಡ್ತಾರೆ, ಮಿಡ್ ವೀಕ್ ಎಲಿಮಿನೇಷನ್ ಮುಗಿದಿದೆ ಬಿಡಿ, ಸಂಡೇ ಡಬಲ್ ಎಲಿಮಿನೇಷನ್ ಇರೋದ್ರಿಂದ ಕಳಿಸ್ಬಿಡ್ತಾರೆ ಅಂತ ಸಿಕ್ಕಾಪಟ್ಟೆ ಫೀಲ್ ಆಗಿದ್ಲು ಅಂತ ಅಂದ್ಕೊಳ್ತೇನೆ mokshita. ಆದರೆ ಹನುಮಂತಿಗೆ ನಿಜವಾಗ್ಲೂ ಒಂದು ದೊಡ್ಡ ಮಟ್ಟದ ಕೃತಜ್ಞತೆಯನ್ನು ನಮ್ಮ mokshita ಸಲ್ಲಿಸಿದ್ದಾಳೆ. ಎಸ್, ಅಂತಂದರೆ ಇಲ್ಲಿ ಆ್ಯಕ್ಚುಲಿ ಹನುಮಂತು ಯಾವ ರೀತಿ ಯೋಚನೆ ಮಾಡ್ತಾನೆ, ಯಾವ ರೀತಿ ಒಳ್ಳೆತನಕ್ಕೆ ಒಳ್ಳೆ ವ್ಯಕ್ತಿತ್ವಕ್ಕೆ ಬೆಲೆ ಕೊಡ್ತಾನೆ ಅನ್ನೋದನ್ನು ನಾವಿಲ್ಲಿ ಚೆನ್ನಾಗಿ ಕಂಡಿಟ್ಕೊಂಡ್ವಿ. ಹನುಮಂತು ಗುಣನೂ ಕೂಡ ಅದೇ ರೀತಿ ಇದೆ. ಆ್ಯಕ್ಚುಲಿ ಮೋಕ್ಷಿತನ ಆಯ್ಕೆ ಮಾಡಿರೋದು ಕೂಡ ಇನ್ನೊಂದು ದೊಡ್ಡ ಗುಣ. ಎಸ್, ಇದು ಹನುಮಂತು ಮೇಲೆ ಇದ್ದಂಥ ಇನ್ನೊಂದು ರೀತಿಯ ಗೌರವವನ್ನು ಜನಗಳಲ್ಲಿ, ಕರ್ನಾಟಕದ ಜನಗಳಲ್ಲಿ ಹೆಚ್ಚಿದೆ ಅಂತಲೇ ಹೇಳಬಹುದು. ಎಸ್, ನಿಮಗೆಲ್ಲ ಏನು ಅನ್ನಿಸ್ತು ಕಮೆಂಟ್ ಮಾಡಿ.